ಏನ್ ಪತಿರಾರೆ, ನೋಡಿದ್ರು ನೋಡ್ದೇ ಇರೋ ಆಗ್ತದ್ರಿ.
ಅಯ್ಯೋ ಕಾವೇರಿ ಟೀಚರ್, ನಿಮ್ಮನ್ನ ನೋಡಿದ್ರು ನೋಡದೇ ಇರೋರ ಹಾಗೆ ಹೇಗೆ ಹೋಗೋಕ್ಕಾಗತ್ತೆ?
ನಿಮ್ಗೆ ದೊಡ್ಡ ದೊಡ್ಡ ಗಾಡಿಗಳು ಓಡ್ಸಿ ಚಿಕ್ಕ ಗಾಡಿ ಓಡ್ಸಕ್ ಬರಲ್ಲ ಅನ್ನೋದು ಚೆನ್ನಾಗ್ ಗೊತ್ತಾಗ್ತದ. ಆಮೇಲೆ ಹೆಂಡ್ತಿನ್ ಕೂರ್ಸ್ಕೊಂಡೆಲ್ಲಾದ್ರೂ ಬೀಳಿಸ್ಬಿಟ್ರೆ ಮರ್ಯಾದೆ ಪ್ರಶ್ನೆ ಅಲ್ವಾ?
ಅಯ್ಯ, ಅರಗಿಣಿ ಮಾತಾಡ್ದಂಗೆ ಮಾತಾಡ್ತಿರಲ್ಲ ಹೆಂಡ್ತಿ. ಹಾಗೆಲ್ಲ ಏನೂ ಇಲ್ಲ. ನನಗೆ ನಿಮ್ಮನ್ನ ದೊಡ್ಡ ಗಾಡಿಯಲ್ಲಿ ಕೂರ್ಸೇ ಅಭ್ಯಾಸ. ಈ ಚಿಕ್ಕ ಗಾಡಿಯಲ್ಲಿ ಕೂರ್ಸಕ್ಕೆ ಸ್ವಲ್ಪ ಮುಜುಗರ.
ಮುಜುಗರ? ಮೂತಿ ನೋಡಿ, ತಲೆ ಹರಟೆ ತಂದು ಏನೋ ಮಗಳಿದಾಳೆ ಅಂತ ನಾಟಕ ನಾಟಕ ಮಾಡ್ತಿರೋದು.
ಹ್ಮ್ ಈಗ ಮಾತ್ರ ಮನ್ಸಿನ ಮಾತೆಲ್ಲ ಗೊತ್ತಾಗೋಗುತ್ತೆ. ಅದೇ ನಾನು ರಾತ್ರಿ ಬಂದಾಗ ಮಾತ್ರ ನನ್ನ ಮನ್ಸಿನ ಮಾತು ಏನೂ ಅರ್ಥ ಆಗಲ್ಲ ಅಲ್ವಾ ನಿಮಗೆ?
ಹ್ಮ್, ಇದಕ್ಕೇನ್ ಕಡಿಮೆ ಇಲ್ಲ ರೋಡ್ ಇದು. ಮಿಂಚು, ಬೇಗ ಬಾ, ಪ್ರಾರ್ಥನೆಗ್ ತಡ ಆಗುತ್ತೆ.
ನಿಧಾನ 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 ಕೊಡು. ಇದನ್ನ ಮಧ್ಯಾಹ್ನ ತಿನ್ನು, ಆಯ್ತಾ? ಟೀಚರ್ ಹತ್ಕೊಳ್ಳಿ. ಈ ಥರ ಹೆಂಡತಿ ಜೊತೆ ರೊಮ್ಯಾಂಟಿಕ್ ಆಗಿ ಹೋಗ್ತೀನಿ ಅಂತಂದ್ರೆ ಗಾಡಿ ಏನು ಫ್ಲೈಟ್ನೇ ಬೇಕಾದ್ರೆ ಓಡಿಸ್ಬಿಡ್ತೀನಿ.
ಅಪ್ಪ, ಆಕಾಶದಲ್ಲಿ ನಕ್ಷತ್ರಗಳು ಇರಲ್ಲ, ಇದ್ರೂ ಎಣ್ಸಕ್ಕಾಗಲ್ಲ. ಈಗ ಗಾಡಿ ಓಡ್ಸು.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರರರರೆ ಬಳಿ ಬಂದು ಅಲ್ಲೆಲ್ಲೆಲ್ಲೆಲ್ಲೆ ಮುದ್ದಾಡಿ ಅಯ್ಯಯ್ಯಯ್ಯೋ ಕಚ್ಚಗುಳಿತಾಳಲ್ಲಾರೆ ನಮ್ಮ ಕನಸಲ್ಲಿ
ಬಳಿ ಬಂದು
ಮುದ್ದಾಡಿ ಕಚ್ಚಗುಳಿತಾಳಲ್ಲಾರೆ. ಪ್ರೀತಿಯಲ್ಲಿ ಹೊಸ ದಾರಿ ಕಟ್ಟುವ ಖಯಾಲಿ, ಅಡ್ಡ ದಿಡ್ಡಿ ಹೋಗೋದು ಮಾಮೂಲಿ. ಸನ್ನೆಯಲ್ಲೇ ಹಾಡೊಂದು ಹಾಡುವ ವಿಧಾನ, ಕಾದು ಕೇಳೋ ಪ್ರೀತಿನೇ ಮಜಾನ.
ಬಿಡದಂತಿರೋ ಬೆಸುಗೆ ಸೆರೆ ಸಿಕ್ಕಿರೋ ಸಲಿಗೆ.
ಲೇ, ಅವನು ಅರ್ಜುನ ಅಲ್ವೇನ್ಲ? ಟೀಚರ್ ಅಮ್ಮನ್ ಗಾಡಿ ಮ್ಯಾಗ ಕುಣ್ಸ್ಕೊಂಡು ಹೋಯ್ತವನಲ್ಲ. ಭಾಳ ಬುದ್ಧಿವಂತ ಅವ್ನು ಬಿಡ್ಲ ಅವನು. ಲೇ, ನಡ್ಸ್ಲಿ ನಡ್ಸ್ಲಿ, ಅವನಿಗೂ ಎಂಟ್ರಿಲ್ಲ. ಆ <laughs> ನಡ್ಸ್ಕೊಳ್ಳಿ ಬಿಡು ಬಿಡು.
Kaveri Kannada Medium.